ನಾನು ದನ ಕಟ್ಕೊಂಡು ಒಂದು ಮೂಲೆಯಲ್ಲಿ ಕೂತಿದ್ರು ನನ್ನ ತಗ ಬಂದು ನನಗೆ ಕೈ ಮುಗಿದು ಪುಣ್ಯಾತ್ಮ ಚೆನ್ನಾಗಿರಯ್ಯ, ಒಳ್ಳೆ ದನ ಸಾಕಿದೀಯಪ್ಪ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ.
ಕೈ ಮುಗಿದು
ನಮ್ಮ ಪ್ರವೃತ್ತಿ ಇದು, ನಿಮ್ಮ ಪ್ರವೃತ್ತಿ ಇದು, ಒಬ್ಬೊಬ್ಬನಿಗೂ ಒಂದೊಂದು ಅವಕಾಶ ವಿಚಾರಗಳು ಇರ್ತವೆ.
ನೂರಕ್ಕೊಂದು ಮಾತು ನೂರಕ್ಕೊಂದು ಮಾತು.
ಈಗ ನೀವು ಈ ಜಾತ್ರೆಯಲ್ಲಿ ಎತ್ತು ಕಟ್ತೀನಿ ಅಂತಂತಂದರೆ ನಿಮ್ಮ ನೋಡೋದಕ್ಕೆ ಅಂತ, ನಿಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಅಂದ್ಕೊಂಡೆ ಇಲ್ಲಿ ಎಷ್ಟು ಜನ ರೈತರುಗಳು ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ
ಇಲ್ಲ ಅಂತಂದ್ರೆ ಲಕ್ಷಾಂತರಗಟ್ಟಲೆ ಬಂದು ಅಣ್ಣ ಅಂತ ಮಾತಾಡ್ಕೊಂಡು ಹೋಗ್ತಾರೆ, ಎತ್ತುಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ.
ಇದು ನಾವು ನೀನು ಬೆಂಜ್ ಕಾರ್ ಕಳಿಸಿ ಕರ್ಸಿದ್ರು ಯಾರೂ ಬರೋಕ್ಕೆ ತಯಾರಿಲ್ಲ.
ಅದು ಅದು ಆಮೇಲೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಎತ್ತು ಅವ್ರು ಲಾಕ್ ಮಾಡ್ಕೊಳ್ಳೋದು, ಅಲ್ಲಿಂದ ಅವ್ರು ಎತ್ತು ಹೋದ್ರೆ ಹಂಗೆ ಲಾಕ್ ಅಣ್ಣ ನಿಮ್ಮ ಕಾಲದಲ್ಲಿ ಹಂಗೆಲ್ಲ ನಡೀತಿತ್ತ ಅಣ್ಣ. ಕಳ್ಸೋದು ನಮಗೆ
4 ಕಾಣಿ ಬಂದ ಅಷ್ಟೇ ಇಸ್ಕೊತಿದ್ದಿದ್ದು. ನಿಮ್ಮ ಕಾಲಕ್ಕೆ 500, 501, 1001 ಅಂತ ಬಂದು.
ನೂರೊಂದು.
ಅವತ್ತೆಲ್ಲ ನಾವು ಹುಡುಗರಲ್ಲಿ 4 ಕಾಣಿ ಬಂದ. 4 ಕಾಣಿ ಕೊಟ್ಬಿಟ್ರೆ 4.5 ಲಕ್ಷಕ್ಕೂ ಇಲ್ಲ, 4.5 ಕೋಟಿಗೂ ಇಲ್ಲ, ಅಷ್ಟು ಆ 4 ಕಾಣಿ ಕಾಯಿನ್ಗಿತ್ತು ಬೆಲೆ. ಒಂದು ದಿವಸ ಏನೋ ಸುದ್ದಿ, ಯಾಕಪ್ಪ ಈ ದನ ಕಟ್ಕೊಂಡು ಹಿಂಗೆ ಎಣಗ್ತೀಯಲ್ಲ ಒಬ್ಬನೇ ಅಂತ. ನಮಗೆ ಇದು ಒಂಥರ ಸೇವೆನೇ, ಬಸಪ್ಪನ ಸೇವೆ.
ಬಸಪ್ಪನ ಸೇವೆ ಮಾಡ್ತಾ ಇದ್ವಿ ಸಾಕ್ಷಾತ್ ದೇವ್ರು. ಕೇಳಾದ್ರೆ
ಅಣ್ಣ, ಈಗ ನೀವು ಜಾತ್ರೆಗೆ ಇಷ್ಟು ವರ್ಷದಿಂದ ಬರ್ತಾ ಇದ್ದೀರಲ್ಲ, ಅವತ್ತಿಗೂ ಇವತ್ತಿಗೂ ವ್ಯತ್ಯಾಸ ಹೇಳಿ. ಈಗ ನೀವು ಈ ಜಾತ್ರೆಯಲ್ಲಿ ಎತ್ತು ಕಟ್ತೀನಿ ಅಂತಂತಂದರೆ ನಿಮ್ಮ ನೋಡೋದಕ್ಕೆ ಅಂತ, ನಿಮ್ಮನ್ನು ಮಾತಾಡ್ಸೋದಕ್ಕೆ ಅಂತ ಅಂದ್ಕೊಂಡೆ ಇಲ್ಲಿ ಎಷ್ಟು ಜನ ರೈತರುಗಳು ಬರ್ತಾರೆ.
ಎಲ್ಲೆಲ್ಲಿಂದ ಬರ್ತಾರೆ.
ಇಲ್ಲ ಅಂತಂದ್ರೆ ಲಕ್ಷಾಂತರಗಟ್ಟಲೆ ಬಂದು ಅಣ್ಣ ಅಂತ ಮಾತಾಡ್ಕೊಂಡು ಹೋಗ್ತಾರೆ, ಎತ್ತುಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಅವತ್ತಿನ ದಿನದಲ್ಲಿ ಕಟ್ತಿದ್ದವ್ರು ಇವತ್ತು ಕಟ್ಟದೇ ಇರೋ ಥರ ಆಗಿದ್ದಾರೆ, ಬಂದು ನಮಸ್ಕಾರ ಮಾಡ್ಕೊಂಡು ಹೋಗುವಂಥವ್ರು ಇದ್ದಾರೆ. ಸೊ ಇದೆಲ್ಲ ಈ ಎಕ್ಸ್ಪೀರಿಯೆನ್ಸು ಅವತ್ತಿಂದ ಇವತ್ತುವರೆಗೂ ಬಿಡದೆ ಕಟ್ಕೊಂಡು ಬರೋದೇ ಒಂದು ದೊಡ್ಡದು, ಇದೇ ಸಾಧನೆ.
ಹೌದು ಹೌದು, ಇದಂತೂ ಅದ್ಭುತವಾದ ವಿಚಾರ.
ಹಾಂ.
ಯಾಕೆಂದರೆ ನಾವು ಆ ತಾಳ್ಮೆ, ಸಹನೆ, ಆ ವಿಚಾರದಲ್ಲಿ ಭಯ ಭಕ್ತಿಗಳನ್ನ ಎಲ್ಲ ಅಳವಡಿಸ್ಕೊಂಡು ಹೆಜ್ಜೆ ಹಾಕ್ಕೊಂಡು ಬಂದಿರೋದಕ್ಕೆ ಇಲ್ಲಿವರೆಗೂ ಬಾಳಿಕೆ ಬಂದಿದ್ದೀವಿ. ಇದು ನಾವು ಕಾಲು ಗಟ್ಟಿ ಐತೆ ಅಂತ ನೆಗೆದುಬಿಟ್ಟು ನಾಳೆ ಕಾಲು ಶಕ್ತಿ ಕಮ್ಮಿ ಆಯಿತು ಅಂತ ಮಧ್ಯಾಹ್ನದ ಹೊತ್ತಿಗೆ ಮಲಿಕೊಳ್ಳುವಂಥ ವಿಚಾರ ಆದರೆ ನಡೆಯೋದಿಲ್ಲ. ಇದು ಭಾಳ, ಇದನ್ನು ಭಾಳ ಅಂದರೆ ಒಂದು ಸಿದ್ಧಾಂತದಲ್ಲಿ ಮಾಡ್ಕೊಂಡು ಹೋದಾಗ ಮಾತ್ರ ಇದು ಆ ಮುಪ್ಪಾಗೋವರೆಗೂ ಆಗಲಿ, ವಯಸ್ಸು ನಮ್ಮ ಶಕ್ತಿ ಇರೋವರೆಗೂ ಇದನ್ನು ಕಟ್ಕೊಂಡು ಸಾಕ್ತೀವಿ, ಬೆಳೆಸ್ತೀವಿ ಅನ್ನೋದು ಸಮಾಜಕ್ಕೆ ತೋರಿಸ್ತೀವಿ. ಇದಕ್ಕೆ ಒಂದು ಪ್ರೇರೇಪಣೆ ಆಗೋ ರೀತಿಯಲ್ಲಿ ಬೇರೆಯವರು ನೋಡಿ ಭಕ್ತಿ ಪ್ರೀತಿ ಎಲ್ಲ ಮೂಡೋ ರೀತಿಯಲ್ಲಿ ಮಾಡಬೇಕು ಅಂದರೆ ಆ ರೀತಿ ತಾಳ್ಮೆ ಸಹನೆಗಳನ್ನ ಇಟ್ಕೊಂಡು ಜೀವನ ಮಾಡ್ಕೊಂಡು ದನ ಸಾಕ್ಕೊಂಡು ಹೋದಾಗ ಇದಕ್ಕೆಲ್ಲದಕ್ಕೂ ಮಾನ್ಯತೆ ಇರ್ತದೆ. ಅದರ್ವೈಸ್ ಸುಮ್ಮನೆ ಈಗೆಲ್ಲ ಕೆಲವು ವಿಚಾರಗಳು ಈ ಹುಡುಗರು ಅವು ಇವರು ಆಡೋದು ನೋಡ್ತಾ ಇರ್ತೀವಲ್ಲ ಬೇರೆ ಕಡೆ, ಇವೆಲ್ಲ ಯಾಕೆ ಹಿಂಗೆ ಆಡ್ತಾರೆ ಅನ್ನೋದೇ ನಮಗೆ ಯೋಚನೆ.
ಏನು ಇದರಲ್ಲಿ ಯಾಕೆ ಹಿಂಗೆ ಹುಚ್ಚಾಟ ಆಡ್ತಾರೆ, ಇದರಲ್ಲಿ ಏನು ಫಲ ಇಲ್ಲ, ಬೆಲೆ ಇಲ್ಲ, ಇದಕ್ಕೆ ಯಾರು ಮಾನ್ಯತೆ ಕೊಡೋದಿಲ್ಲ ಅಂತ ನಮ್ಮ ಮನಸ್ಸುಗಳಿಗೆ ಕಲ್ಪನೆ ಬರುತ್ತೆ. ಬಟ್ ಅವರಿಗೆ ಯಂಗ್ಸ್ಟರ್ಸ್ಗೆ ಇವತ್ತು ಅದು ಮನವರಿಕೆ ಆಗ್ತಾ ಇಲ್ಲ, ಆ ವಿಚಾರ ಅವ್ರು ಆಲೋಚನೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಾನು ಯಾರೇ ಆಗಲಿ, ನೀವೇ ಆಗಲಿ, ಇನ್ನೊಬ್ಬರೇ ಆಗಲಿ, ಯಾರೇ ಒಬ್ಬರು, ಈಗ ನನ್ನ ಜೊತೆನಲ್ಲೂ ಹುಡುಗರೇ ಇರೋದು 4 ಜನ, 4 ಜೊತೆ ಎತ್ತು ನಾವೇ ಕೊಡಿಸಿದ್ದೀವಿ.
ಹ್ಞೂ
ಈಗ ಅವ್ರಿಗೂ ಹೇಳೋದು ಅಷ್ಟೇ, ಅವ್ನು ನಮ್ಮ ಚೋಟು ಅಂತ ಮುಸಲ್ಮಾನ್ ಹುಡುಗ, ಅವನು ಹಣವು 2 ಜೊತೆ ಬೇಕು, ಲೇ ಬೇಡ ಕಣೋ ಮಗ, ಒಂದು ಜೊತೆ ಕಟ್ಕೋ ಸಾಕು, ಬ್ಯಾರ ಬಂದರೆ ಸಂತೋಷವಾಗಿ ಕೊಡು, ಇಲ್ಲ ಅಂದರೆ 6 ತಿಂಗಳಾಗಲಿ ಕಟ್ಟಿ ಹುಲ್ಲಾಕು.
ಹ್ಞೂ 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 ಹ್ಞೂ
3-4 ಜೊತೆ ಕಟ್ಕೊಂಡು ಎಲ್ಲ ಹಿಂಸೆ ತಗೊಂಡು ಇವೆಲ್ಲ ಬೇಡ ಕಣೋ, ಇವತ್ತೆಲ್ಲ ಸ್ವಲ್ಪ ತಾಳ್ಮೆಯಿಂದ ಹೋಗ್ರಿ ಅಂತ ಒಂದು ಅವರಿಗೆ ಹೇಳೋದೇ ನಮ್ಮ ಧರ್ಮ ಅಲ್ವಾ.
ಹ್ಞೂ ಖಂಡಿತ.
ಅದನ್ನೇ ಧರ್ಮ ಪ್ರಕಾರವಾಗಿ ಮಾತಾಡ್ತಿದ್ದೀವಿ ನಾವು. ಈ ಹಿಂದೆಲ್ಲ ನಾವು ಈಗ ನಿಮ್ಮ ತಂದೆಯವರು 40-45 ವರ್ಷದ ವಿಶ್ವಾಸ ಅವ್ರಿಗೂ ನಮಗೂ. ಈಗ ಅವರು ನಾವು ಎಲ್ಲ ಕೂಡಿ ಬಾಳೋದು, ಯಾವುದೇ ವಿಚಾರ ಇನ್ಯಾವುದ್ರಲ್ಲೂ ನಾವು ಸೇರೋದಿಲ್ಲ.
ಹ್ಞೂ ಎತ್ತುಗಳ ವಿಚಾರದಲ್ಲಿ.
ಈ ಫೀಲ್ಡು ದನಿಂದಲೇ ವಿಚಾರ ನಾವು ಸೇರೋದು. ಅದು ಅಂದರೆ ಅವರು 1-1.5 ಗಂಟೆ ಒಳಗೆ ನಿಮ್ಮ ಮನೆ ಊರಿಂದ ನಮ್ಮೂರಿಗೆ ಬಂದ್ಬಿಡ್ತಾರೆ, ನಾನು 1.5 ಗಂಟೆ 2 ಗಂಟೆ ಒಳಗೆ ನಿಮ್ಮ ಊರಿಗೆ ಬಂದ್ಬಿಡ್ತೀನಿ. ಅಂಥ ಸಂದರ್ಭಗಳಿಂದ ಆತ್ಮೀಯತೆಯಿಂದ ಸೇರ್ತೀವಿ, ಕೂಡ್ತೀವಿ, ಬಾಳ್ತೀವಿ, ಮಾತಾಡ್ತೀವಿ, ಸಂತೋಷವಾಗಿ ಕಾಲ ಕಳೀತೀವಿ ಒಂದು ರಾತ್ರಿ ಒಂದಾಗಲು. ಈ ಭಾವನೆಗಳು ಯಾವಾಗ ಬರ್ತವೆ ಅಂದರೆ, ಈ ವಿಚಾರ ನಡವಳಿಕೆಗಳು ಯಾವಾಗ ಬರ್ತವೆ ಅಂದರೆ, ಸಮಾನವಾಗಿ ಎಲ್ಲರೂ ಚಿಂತನೆಗಳು ಸಮಾನವಾಗಿದ್ದಾಗ ಬರ್ತದೆ. ಹಿಂದೆ ಕಲ್ಲಳ್ಳಿ ಪಟೇಲರು ಎತ್ತಂದವ್ರು ಒಳ್ಳೆವು ಅಂತಂದರೆ ನಾನು ತರಬೇಕು, ನಾನು ಒಳ್ಳೆವು ತರಬೇಕು ಅಂತ ಮಾಡ್ಕೊಂಡು ನಾವು ಹುಡುಕಿ ತರಿವು. ಈಗೇನಾಗೋಗದೆ ಅಂದರೆ, ನೀನು ತಂದಿದ್ದೀಯಾ ಅಂದರೆ ನೀನು ಕಾಲು ಎಳೆಯೋದು, ಅವನು ಇನ್ನೊಬ್ಬ ತಂದವನೇ ಅಂದರೆ ಅವನು ತಲೆ ಹೊಡೆಯೋದು.
ಅದೇ ಜಾಸ್ತಿ ಆಗಿದೆ.
ಇದೆಲ್ಲ ಆ ಥರ ಈ ಕೆಟ್ಟಾಟಗಳು ಸಮಾಜದಲ್ಲಿ ಕಾಣ್ತಾ ಐತೆ ನನಗೆ ಒಂದು ಸ್ವಲ್ಪ ಸ್ವಲ್ಪ. ಅದನ್ನು ದಯಮಾಡಿ ನೀವೆಲ್ಲರೂ ಅಷ್ಟೇ ಯಂಗ್ಸ್ಟರ್ಸು ಇದನ್ನೆಲ್ಲ ತಾಳ್ಮೆ ಸಹನೆಯಿಂದ ಭಾಳ ಮರ್ಯಾದೆಯಿಂದ ಉಳಿಸ್ಕೊಂಡು ನಡೆಸ್ಕೊಂಡು ಹೋಗೋದು ಉತ್ತಮ ಅಂತ ನನ್ನ ಭಾವನೆ.
ಈಗ ನಿಮ್ಮ ಸ್ನೇಹಿತರು ಬಂದಿದ್ದಾರೆ, ಕೃಷ್ಣಪ್ಪ ಅವ್ರು ಆಗ್ಬೋದು, ಇಲ್ಲಿ ಸಾಹುಕಾರ ಹನುಮಂತರಾಯ ಅವರು ಇದ್ದಾರೆ, ಒಂದು ನಿಮಿಷ ಅಣ್ಣ.
ಅಣ್ಣ ಇವಾಗ ನಿಮ್ಮ
ಆಮೇಲೆ ಪೈಲ್ವಾನರು ಬಂದಿದ್ದಾರೆ. ಇವ್ರುಗಳದ್ದು ಎಲ್ಲ ಒಂದು ಪರಿಚಯದ ಜೊತೆಗೆ ಅವರ ಒಂದು ನಿಮ್ಮ ಒಡನಾಟ ಈ ಜಾತ್ರೆಯಲ್ಲಿ ಯಾವ ಥರ ಇರ್ತದೆ ಅಂತ ನಾನು.
ಹಾಂ ನೋಡಿ, ಈಗ ನನಗೆ ಕೃಷ್ಣಪ್ಪ 40 ವರ್ಷ, ಅವನು 45 ವರ್ಷದಿಂದ ಫ್ರೆಂಡು.
ಹ್ಞೂ
ಅವನು ನಾವು ಅವ್ರ ಅಣ್ಣ ತಮ್ಮ ಇದ್ದಂಗೆ ಇದ್ದೀವಿ ನಾವು ಅವರು.
ಹ್ಞೂ
ಅವನು ಬಿಟ್ಟು ನಾನಿರೋದಿಲ್ಲ, ನಾನು ಬಿಟ್ಟು ಅವನಿರೋದಿಲ್ಲ. ನಾನು ಒಂದು ಜೊತೆ ಎತ್ತಗಬೇಕಂದ್ರೆ ಅವನಿಲ್ದಲೇ ಹೋಗೋದಿಲ್ಲ.
ಹ್ಞೂ
ಅವನ ಮನೇಲಿ ಏನೋ ಒಂದು ಕಾರ್ಯ ಆದರೆ ಅವನಿಲ್ದಲೇ ನಾನು ಸುಮ್ಮನಿರಲ್ಲ, ಬಾ ಅಂತೀವಿ. ಅವ್ರ ಮನೇಲಾದರೂ ಅಷ್ಟೇ, ನಮ್ಮ ಮನೇಲಾದರೂ ಅಷ್ಟೇ.
ಹ್ಞೂ
ಹೋಗೋದು ನಮ್ಮ ಕಾರ್ಯ ಅನ್ನೋ ರೀತಿಯಲ್ಲಿ ಆ ಪ್ರೀತಿ ಬಾಂಧವ್ಯದಲ್ಲಿ ಬೆಳೀತಾ ಬಂದಿದ್ದೀವಿ. ಹನುಮಂತರಾಯಪ್ಪ ನಾವು ಹುಡುಗರಲ್ಲೂ ಇವನು ಬರ್ತಿದ್ದ, ಜಾತ್ರೆ ಮಾಡ್ತಿದ್ರು, ಇವತ್ತೂ ಜಾತ್ರೆ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಇವರೆಲ್ಲ ನಾವೀಗ ಹಿಂಗೆ ಕೂತ್ಕೊಂಡು 4 ದಿನ 5 ದಿನ ಕಾಲ ಕಳೆದು ಸಂತೋಷಪಟ್ಟು ಮಾತಾಡ್ಕೊಂಡು ಜೊತೆಲಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ತೀವಲ್ಲ, ಇದು ಈ ಶ್ರೀಮಂತಿಕೆ ಮುಂದೆ ನಿಂದು ನೂರಾರು ಕೋಟಿ ಆಸ್ತಿ ಇದ್ರು ತಾನೇ ಏನಕ್ಕೆ ಬಂದು ಸಾರ್ಥಕತೆ ಇಲ್ಲ.
ಹ್ಞೂ
ಈ ಜೀವನ, ಈ ಸಂತೋಷ, ಈ ಥರ ವಿಲಾಸಿಯಾಗಿ ಸಂತೋಷವಾಗಿ ವಿಲಾಸಿ ಜೀವನ ಮಾಡ್ತೀವಲ್ಲ, ಇದೇ ನಮಗೆ ಅಷ್ಟು 100ಕ್ಕೆ 150 ಪಟ್ಟು ಆರೋಗ್ಯವರ್ಧಕವಾಗಿ ಕಾಣ್ತದೆ ಇದೆಲ್ಲ ವಿಚಾರಗಳು.
ಹ್ಞೂ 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 ಹ್ಞೂ
ಇದು ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು, ಮನುಷ್ಯನಿಗೆ ಇರ್ತಕ್ಕಂಥ ಮೌಲ್ಯ, ಆ ಜೀವನದಲ್ಲಿರ್ತಕ್ಕಂಥ ಜೀವನಕ್ಕಿರತಕ್ಕಂಥ ಬೆಲೆ ಇದು.
ಹ್ಞೂ
ಆ ಜೀವನನ ಈ ರೀತಿ ಎಂಜಾಯ್ ಮಾಡ್ಕೊಂಡು ಹೋದರೆ ನಮಗೂ ಸಂತೋಷ ಅನ್ನಿಸ್ತದೆ. ನಮ್ಮ ಭಾವನೆಗಳೆಲ್ಲ ಇಷ್ಟೇ, ಇದೇ ಕಾನ್ಸೆಪ್ಟಲ್ಲೇ ನಾವು ಯೋಚನೆ ಮಾಡೋದು, ನಡೆಯೋದು ಎಲ್ಲ ವಿಚಾರ.
ಇದಕ್ಕೆ
1 ಲಕ್ಷ ಖರ್ಚು ಮಾಡೋದು ನಾವು ಈ ಜನ ನೋಡಕ್ಕಾಗ್ತದ?
ಆಗಲ್ಲ.
ನೋಡಕ್ಕಾಗಲ್ಲ.
ಇವಾಗ ಸಿದ್ಧಗಂಗೆ ಜಾತ್ರೆ ಅನ್ನೋದು ಒಂದ್ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ.
ನಾವು ಈ ಜಾತ್ರೆಗೆ.
ಇವಾಗ ನಿಮ್ಮನ್ನ ಮಾತಾಡ್ಸಕ್ಕೇನೆ ಯಾವ ಭಾಗದಿಂದ ಬರ್ತಾರಣ್ಣ ನಿಮ್ಮನ್ನ, ಆಮೇಲೆ ನಿಮ್ಮ ಸ್ನೇಹಿತರು ಅಂತ ಅಂದ್ರೆ ಇಡೀ ಕರ್ನಾಟಕದಿಂದ ಯಾವ ಯಾವ ಭಾಗದಿಂದ ನಿಮ್ಮ ಸ್ನೇಹಿತರುಗಳಿದ್ದಾರೆ?
ನೋಡಿ, ನಮಗೆ ಮೈಸೂರು ಹೌದು, ಮೈಸೂರು, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಪಾಂಡವಪುರ ತಾಲ್ಲೂಕು, ಬೆಂಗಳೂರು ಜಿಲ್ಲೆಯಲ್ಲಿ ನಾನಾ ಊರುಗಳು, ಬೆಂಗಳೂರು ಜಿಲ್ಲೆ ಹಾವೇರಿನವ್ರು ಇಲ್ಲಿ ಬಂದವರು ನೋಡಿ, ನಮ್ಮ ಪೈಲ್ವಾನರು ಶಿವಣ್ಣವರು ಅಂತ, ಬಸಪ್ಪ ಅವರು ಅಂತ, ನಾಗಪ್ಪ, ಇವರೆಲ್ಲ ನಮಗೆ ರಾಣಿಬೆನ್ನೂರಿನವರು, ಇವರು ಹಾವೇರಿ, ಹುಬ್ಳಿನವ್ರು ನೆನ್ನೆ ಬಂದವರು, ಬೀಡ್ನಾಳು ವೀರಣ್ಣವರು ಅಂತ, ಮಲ್ಲೂರು ಪುಟ್ಟಪ್ಪ ಅವ್ರ ಮಕ್ಕಳು, ಇವರೆಲ್ಲ ನಮಗೆ ಬಂದು ನಮಗೆ ಕೂಡಿ ಕೈ ಕುಲ್ಕಿ ಕೂತು ನಿಂತು ಕಾಫಿ ಕುಟ್ಟಿ ಕುಡ್ದು ಹೋಗೋದಿದೆಯಲ್ಲ, ಇದು ನಾವು ನೀನು ಬೆಂಜ್ ಕಾರ್ ಕಳಿಸಿ ಕರ್ಸಿದ್ರು ಯಾರೂ ಬರೋಕ್ಕೆ ತಯಾರಿಲ್ಲ.
ಪೈಲ್ವಾನ್ರು. ಹ್ಮ್ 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 ಅದು ಅದು ನೂರಾರು ಕಿಲೋಮೀಟರ್ ದಾಟ್ಕೊಂಡು ಅವರು ಅದು ಯಾವ ಉದ್ದೇಶನೂ ಇಲ್ಲ, ಕಣ್ ತುಂಬ ದನ ನೋಡ್ಬೇಕು, ಸ್ನೇಹಿತರನ್ನ ಮಾತಾಡ್ಸ್ಕೋಬೇಕು, ಹೋಗ್ಬೇಕು.
ಹಾಂ, ಈ ನೋಡಬೇಕು, ಸ್ನೇಹಿತರುಗಳು ಮಾತಾಡಿಸ್ಬೇಕು, ಒಂದೇ ರೀತಿಗೋಸ್ಕರ ಬರೋದು, ಒಂದೇ ಕಾನ್ಸೆಪ್ಟಲ್ಲಿ ಬರೋದು. ನೀನು ಬೆಂಜ್ ಕಾರ್ ಕಳಿಸ್ತೀನಿ ಬಂದ್ಬಿಡಪ್ಪ ಬಸವಣ್ಣವ್ರೆ ಅಂದರು ಅವ್ರು ಬರೋಕ್ಕೆ ತಯಾರಿಲ್ಲ.
ಯಾರಿರಲ್ಲ.
ಏನು ಹೇಳಿ
ಅಲ್ಲ, ಇವತ್ತಿನ ದಿನ ಕ್ಲೋಸ್ ರಿಲೇಟಿವ್ಸ್ ಮದ್ವೆಗಳಿಗೆ ಹೋಗ್ಬೇಕು ಅನ್ನೋದು 108 ಯೋಚನೆ ಮಾಡ್ತಾರೆ.
ಮಾಡ್ತಾರೆ
ಇವತ್ತೊಂದು ಬಸಪ್ಪ, ನೀವು ಒಂದು ಚಪ್ರ ಹಾಕಿ ಒಂದ್ ಬಸಪ್ಪನ್ ಕಟ್ಟಿದೀರಾ ಅಂತ ತಗೋತಾರೋ ಬಿಡ್ತಾ, ಸೆಕೆಂಡ್ ಅದು ಇಲ್ವೇ ಇಲ್ಲ ಥಾಟು.
ಅವ್ರು ಇಲ್ವೇ ಎಲ್ಲ ಬಿಡಿ,
ಅದು ನಿಮ್ಮನ್ನ ಮಾತಾಡ್ಸ್ಬೇಕು, ದನ ಕಟ್ಟಿರೋದು ಬಂದ್ ನೋಡ್ಬೇಕು, ಬಂದ್ ನೋಡ್ಬೇಕು, ಅದೊಂದು ಖುಷಿ.
ಅಷ್ಟೇ ಕೂತ್ಕೋಬೇಕು, ಒಂದು ರಾತ್ರಿ ಮಲಗಿ ಮಾತಾಡ್ತಾ ನಗ್ತಾ ನಲೀತಾ ಹೋಗ್ತಾ ಇದ್ದರೆ ಅದು ಆ ಜೀವನದ ವಿಚಾರ ಟೇಸ್ಟೇ ಬೇರೆ ಬಿಡಿ.
ಮಲ್ಗಿ ಮಾತಾಡ್ಕೊಂಡು ನೈಟ್ ಎಲ್ಲ ಮಾತಾಡ್ಕೊಂಡು.
ಅದು ಅನುಭವ ಪಟ್ಟವ್ರಿಗೆ ಗೊತ್ತು ಅದು ಕತೆ.
ಯಾಕೆ ಇವತ್ತಿನ ದಿನದಲ್ಲಿ ನಶಿಸಿ ಹೋಗ್ತಾ ಇದೆಯಲ್ಲ ಇದು ಇದು ಒಬ್ರು ಕಂಡ್ರೆ ಒಬ್ರು ಆಗ್ತಾ ಇಲ್ಲ,
ಈ ಏನು ನಶಿಸಿ
ಬಾಂಧವ್ಯತೆ
ಅದಾದ್ಮೇಲೆ ಬಾಂಧವ್ಯತೆ ಬೆಳೀತಾ ಇಲ್ಲ. ಆಮೇಲೆ ಇಲ್ಲಿಂದ ಅಲ್ಲಿಗೆ ಹೋದ್ರೆ ಎತ್ತು ಅವ್ರು ಲಾಕ್ ಮಾಡ್ಕೊಳ್ಳೋದು, ಅಲ್ಲಿಂದ ಅವ್ರು ಎತ್ತು ಹೋದ್ರೆ ಹಂಗ್ ಲಾಕ್ ಅಣ್ಣ ನಿಮ್ ಕಾಲದಲ್ಲಿ ಹಂಗೆಲ್ಲ ನಡೀತಿತ್ತ ಅಣ್ಣ?
ಏನಿಲ್ಲ ಏನಿಲ್ಲ, ಆ ಥರ ಎಲ್ಲ ಇರಲಿಲ್ಲ.
ಈ ತರದೆಲ್ಲ
ನಾವು ಈ ಜಾತ್ರೆ ಮಾಡ್ಕೊಳವು, ನೆಕ್ಸ್ಟ್ ಜಾತ್ರೆಗೆ ಬೇಕು ಅಂತ ಯಾರು ಕೃಷ್ಣಪ್ಪ ಬೇಕು ಅಂದರೆ ಆಯಿತು ಓಡ್ಕೊಂಡು ಹೋಗಪ್ಪ ನೀವು.
ಸ್ವಲ್ಪ ಹೊತ್ತಲ್ಲಿ ಹೇಳಿದ್ರಿ ನೀವು, ಸ್ವಲ್ಪ ಹೊತ್ತು ಮುಂಚೆ ಹಗ್ಗದ ಕಾಸು 100 ರೂಪಾಯಿ ಹಿಡಿದ್ಬಿಟ್ಟು 2 ಜೊತೆ 3 ಜೊತೆ ದನ ಎತ್ತು ಹಾಕಳಿಸ್ಬಿಡ್ತಾ ಇದೆ.
ಹ್ಞೂ ಹಾಂ, ಹೌದು ಹೌದು. ನೂರಲ್ಲ,
6 ತಿಂಗಳು 1 ವರ್ಷ ಬಿಟ್ಟು ತಿರ್ಗಾ ಅವ್ರ ಮನೆ ಕೆಲ್ಸಗಳೆಲ್ಲ ಮಾಡಿ ತಿರ್ಗಾ ವಾಪಸ್ ಹಾಕಳ್ಸೋದು ನಮ್ಗೆ
ನಾಲ್ಕು ಕಾಣಿ ಬಂದ ಅಷ್ಟೇ ಇಸ್ಕೊತಿದ್ದಿದ್ದು. ನಿಮ್ಮ ಕಾಲಕ್ಕೆ 500, 501, 1001 ಅಂತ ಬಂದು.
100.
ಅವತ್ತೆಲ್ಲ ನಾವು ಹುಡುಗರಲ್ಲಿ 4 ಕಾಣಿ ಬಂದ. 4 ಕಾಣಿ ಕೊಟ್ಬಿಟ್ರೆ 4.5 ಲಕ್ಷಕ್ಕೂ ಇಲ್ಲ, 4.5 ಕೋಟಿಗೂ ಇಲ್ಲ, ಅಷ್ಟು ಆ 4 ಕಾಣಿ ಕಾಯಿನ್ಗಿತ್ತು ಬೆಲೆ. ಅದೊಂದು ಮಾತಿಗೆ 1,000 ಜನ ಇದ್ರೂ ಆ ಮಾತಿಗೆ ಬದ್ಧರಾಗಿರೋರು, ಆ 4 ಕಾಣಿಗೆ ಬಂದು ಬದ್ಧರಾಗಿರೋರು.
ಬಸಪ್ಪಂಗೆ ಅಷ್ಟು ಮರ್ಯಾದೆ ಕೊಡ್ತಿದ್ರಿ, ಪೂಜಿಸ್ತಿದ್ರಿ, ಪೂಜೆ ಭಾವನೆಯಿಂದ ನೋಡ್ತಿದ್ರಿ ನೀವು ಅವತ್ತಿನ ದಿನದಲ್ಲಿ.
ಅಷ್ಟು ಮರ್ಯಾದೆ, ದನ ಕಟ್ಟೋನ್ಗೂ ಅಷ್ಟು ಗೌರವ ಇತ್ತು. ನೋಡಿ, ಈಗ ಇದೊಂದು ವಿಚಾರ ಬಂತು. ನಮ್ಮ ಗುಬ್ಬಿ MLA ಅವರು ಶ್ರೀನಿವಾಸು ಅಂತ ಇದ್ದಾರೆ. ಅವರು ನನಗೆ ಅವ್ರ ತಂದೆಯವ್ರ ಕಾಲದಿಂದಲೂ ನಮಗೂ ಅವ್ರಿಗೂ ಭಾಳ ವಿಶ್ವಾಸ ಜೊತೆಯಲ್ಲಿ ಕೂಡಿ ಬಾಳ್ತಿದ್ದೀವಿ. ಒಂದು ದಿವಸ ಏನೋ ಸುದ್ದಿ, ಯಾಕಪ್ಪ ಈ ದನ ಕಟ್ಕೊಂಡು ಹಿಂಗೆ ಎಣಗ್ತೀಯಲ್ಲ ಒಬ್ಬನೇ ಅಂತ. ಅಪ್ಪ ನೀನು ಯಾಕಪ್ಪ ಹೋಗಿ ಇದೆಲ್ಲ ಜನತವ ಅಲ್ಲಿ ಇಲ್ಲಿ ಕೈ ಮುಗಿದು ಖಾಲಿ ಬಿದ್ದು ಯಾಕಪ್ಪ ನಿನಗೆ ಈ ಜೀವನ ಕಷ್ಟ?
ಹ್ಞೂ
ಆಸ್ತಿ ಐತೆ, ಅಂತಸ್ತೈತೆ, ವ್ಯವಹಾರ ಐತೆ, ನೋಡ್ಕೊಂಡ್ಬಿಟ್ಟು ಯಾಕಪ್ಪ ತಾಲೂಕೆಲ್ಲ ತಿರುಗಿ ಬಿಸಿಲು ಅನ್ಲಿಲ್ಲ, ಗಾಳಿ ಅನ್ಲಿಲ್ಲ, ಮಳೆ ಅನ್ಲಿಲ್ಲ, ತಿರುಗಿ ನೀನು ಕೈ ಮುಗಿದು ಓಟ್ ಹಾಕಿಸ್ಕೊಂಡು ತಿರುಗ್ತೀಯಲ್ಲಪ್ಪ, ಯಾಕಪ್ಪ ನಿನಗೆ ಈ ಕರ್ಮ? ಅದು ಒಂದು ರಾಜಕೀಯ ಸಮಾಜ ಸೇವೆ, ಅದು ಇದು. ನಮಗೆ ಇದು ಒಂಥರ ಸೇವೆನೇ, ಬಸಪ್ಪನ ಸೇವೆ.
ಬಸಪ್ಪನ ಸೇವೆ ಅಂತ ಸಾಕ್ಷಾತ್ ದೇವ್ರ ಸೇವೆ.
ನಿನಗೆ ನೀನು ಹೋಗಿ ಕೈ ಮುಗಿಬೇಕು ಜನಗಳಿಗೆ ಓಟ್ ಹಾಕಿಸ್ಕೊಂಡವರೆಗೂ.
ಹಾಂ ಹೌದಾ?
ನಾನು ದನ ಕಟ್ಕೊಂಡು ಒಂದು ಮೂಲೆಯಲ್ಲಿ ಕೂತಿದ್ರು ನನ್ನ ತಗ ಬಂದು ನನಗೆ ಕೈ ಮುಗಿದು ಪುಣ್ಯಾತ್ಮ ಚೆನ್ನಾಗಿರಯ್ಯ, ಒಳ್ಳೆ ದನ ಸಾಕಿದೀಯಪ್ಪ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ.
ಕೈ ಮುಗಿದು
ನಮ್ಮ ಪ್ರವೃತ್ತಿ ಇದು, ನಿಮ್ಮ ಪ್ರವೃತ್ತಿ ಇದು, ಒಬ್ಬೊಬ್ಬನಿಗೂ ಒಂದೊಂದು ಅವಕಾಶ ವಿಚಾರಗಳು ಇರ್ತವೆ.
ನೂರಕ್ಕೊಂದು ಮಾತು, ನೂರಕ್ಕೊಂದು ಮಾತು.
ಇಂಥ ವಿಚಾರಗಳು ಹಿಂಗೆ ಸ್ನೇಹ ಭಾಗದಲ್ಲಿ ಕುಂತಿದ್ದಾಗ ಅವರು ಒಂಥರ ಆತ್ಮೀಯವಾಗಿ ಮಾತಾಡಿದ್ರು, ಅದನ್ನು ನಾನು ಆತ್ಮೀಯವಾಗಿ ಅವ್ರಿಗೆ ಹೇಳಿದೆ ವಿಚಾರ.
ಅದೇ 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 ಅದೇ. ಹ್ಞೂ ಹ್ಞೂ ಹ್ಞೂ
ಇಷ್ಟು ತಾತ್ಪರ್ಯ ಇದೆ ವಿಚಾರಗಳಲ್ಲಿ, ಅದನ್ನು ಅರಿಬೇಕು.
ಹ್ಞೂ ಹ್ಞೂ
ಅದನ್ನು ಅರಿತಾಗ ಗಲಾಟೆನೂ ಬರಲ್ಲ, ದ್ವೇಷನೂ ಬರಲ್ಲ, ಅಸೂಯೆನೂ ಬರಲ್ಲ, ಯಾವ್ಯಾವುದೂ ಇರೋದಿಲ್ಲ. ಆ ಜ್ಞಾನನೇ ನಿನ್ನಲ್ಲಿಲ್ಲ ಅಂದಾಗ ನಿನ್ನಲ್ಲಿ ಬರೋದೇ ಸಣ್ಣತನ, ಸಣ್ಣ ಆಲೋಚನೆಗಳು, ಕೆಟ್ಟ ಬುದ್ಧಿಗಳು, ಕೆಟ್ಟ ಆಲೋಚನೆಗಳೇ ಬಂದರೆ ನೀನು ಎಲ್ಲಿ ನೀನು ಅಂತ ಸದ್ಬಾಳಿಕೆ ಬಾಳಕ್ಕೆ ಸಾಧ್ಯ? ಅದು ಅಸೂಯೆ ವಿಚಾರ ಇವೆಲ್ಲ ಬೆಳ್ಕೊಂಡೇ ಹೋಗ್ಬಿಡ್ತವೆ. ಅದನ್ನು ದಯವಿಟ್ಟು ಮಾಡಬೇಡಿ. ನಾನು ಹಿಂದೆ ಮಂಡ್ಯದಲ್ಲಿ ಒಂದು ಸರಿ ನಮ್ಮ ಇದೇ ರವಿಯವರು ಒಂದು ವೇದಿಕೆ ಮಾಡಿ ಅವತ್ತು ಒಂದು ವಿಚಾರಕ್ಕೋಸ್ಕರ ಯಾವುದೋ ಹಳ್ಳಿಕಾರು ವಿಚಾರ ಅದು ಇದು ಬಗ್ಗೆ ಮಾತಾಡೋಕ್ಕೆ ಹೋಗಿದ್ದೆ ನಾನು. ಆ ಫಂಕ್ಷನಲ್ಲಿ ನಾನು ಇದನ್ನೇ ಹೇಳಿದ್ದೆ ಎಲ್ರಿಗೂ, ಬೇಡಿ, ನಾವೆಲ್ಲ ನಿಮ್ಮ ತಂದೆದಿರ ತಾತಿರ ಕಾಲದಿಂದ ನಾವೆಲ್ಲ ಜೊತೇಲಿ ಕೂಡಿ ಬಾಳಿದ್ದೀವಿ, ನೀವು ಹಂಗೆ ಬಾಳ್ಕೊಂಡು ಹೋಗ್ಬೇಕು, ಬೇರೆ ಭಿನ್ನಾಭಿಪ್ರಾಯಗಳು ಬೆಳೆಸ್ಕೋಬೇಡಿ.
ಹೌದು. ಹ್ಞೂ
ಇಂಥ ಯೂಟ್ಯೂಬರ್ಸ್ಗೂ ಹೇಳಿದೆ ನಾನು, ಬೇಡ್ರಪ್ಪ ನೀವು ಒಂದೊಂದು ಗುಂಪು ಮಾಡಿ ಅವ್ರವ್ರದ್ದು ಅವ್ರವ್ರದನ್ನ ನೀವು ಇದು ಮಾಡಿ ಎಂಟರ್ಟೈನ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲರನ್ನೂ ನಮ್ಮನ್ನು ಒಗ್ಗೂಡಿ ಬಾಳಕ್ಕೆ ಬಿಡ್ರಿ. ನಾನೇನೋ ಕೋಪ ತಾಪದಲ್ಲಿ ಒಂದು ಮಾತಂದಿದ್ದ ನೀವು ಅದನ್ನ ಹಿಡ್ಕೊಳೋದು, ಇನ್ನೊಂದು ತಗೊಂಡೋಗಿ ರೀಲ್ ಮಾಡೋದು ಬಿಡೋದು, ಅವರೇನೋ ಅಂದಿದ್ದನ್ನು ತಗೊಂಬಂದು ನಮಗೆ ತೋರಿಸೋದು, ಈ ಥರ ಒಂದು ಕೆಟ್ಟ ಸಮಾಜದ ಶಕ್ತಿ, ಸಮಾಜ ಒಡೆಯುವಂಥ ವಿಚಾರಗಳನ್ನ ಯೂಟ್ಯೂಬರ್ಸ್ ದಯಮಾಡಿ ಮಾಡಬೇಡಿ.
ಹ್ಞೂ.
ಇದನ್ನು ನೀವು ನಿಮ್ಮ ಕೈಯಲ್ಲಿದೆ, ನಿಮ್ಮ ಮಾಧ್ಯಮದವರು ಯೂಟ್ಯೂಬರ್ಸ್ಗೆ ನಿಮ್ಮ ಕೈಯಲ್ಲಿ ನಮ್ಮ ಸಮಾಜ ಎಲ್ಲ ಒಂದು ಮಾಡೋವಂಥ ಒಂದು ಶಕ್ತಿ ಇದೆ. ಅದು ಆ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನು ನೀವು ಮಾಡಿ ಬೆಳೆಸಿ ಸಮಾಜದಲ್ಲಿ ಅಂತ ನಾನು ಅವತ್ತು ಹೇಳಿದ್ದೆ ನಾನು ಅವ್ರಿಗೆ. ಹಿಂಗೆಲ್ಲ ನಾವು ಅವತ್ತಿನಿಂದಲೂ ಇದನ್ನು ಒಳ್ಳೆಯದೇ ಹೇಳ್ಕೊಂಡೇ ಬಾಳ್ಕೊಂಬಂದಿದ್ದೀವಿ. ಈ ಏನೇನೋ ಹುಟ್ಟಿಸ್ಕೊಂತಾರೆ, ಏನೇನೋ ಆಡ್ಬಿಡ್ತಾರೆ ಹುಡುಗರು. ಇದು ದಯವಿಟ್ಟು ಯಾರೂ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇರ್ತಕ್ಕಂಥ ಎಲ್ಲ ದನನ ಸಾಕಾಟ ಮಾಡೋ ಪ್ರೇಮಿಗಳಿಗೆ, ದನ ಸಾಕೋರಿಗೆ ನಾವು ಹೇಳಬೇಕಾಗಿರೋದು ಇಷ್ಟೇ. ನಾವು ನಾಳೆ ಹೇಳೋದು ಇಷ್ಟೇ, ಇವತ್ತು ಹೇಳೋದು ಇಷ್ಟೇ. ದಯಮಾಡಿ ಆ ರೀತಿ ಒಗ್ಗೂಡ್ಕೊಂಡು ಬಾಳೋದನ್ನು ಕಲೀರಿ, ಸಹಬಾಳ್ವೆ ಕಲೀರಿ.
ಈ ದ್ವೇಷ ಅಸೂಯೆ ಜೀವನ ಬಿಟ್ಟುಬಿಡಿ ಅನ್ನೋ ಒಂದು ವಿಚಾರನ ನಾನು ಹೇಳಕ್ಕೆ ಭಾಳ ಇಷ್ಟಪಡ್ತೀನಿ.
ನೀವು ಹೇಳಿದ ಮಾತನ್ನ ಅರ್ಥಕೊಂಡ್ರೆ ತಿದ್ದಿ ನಡ್ಕೊಂಡು ಹೋದ್ರೆ ಉಳ್ಗಾಲ ಇದೆ. ಇಲ್ಲ ಅಂದ್ರೆ ಇವತ್ತಿನ ದಿನದಲ್ಲಿ ನೋಡ್ಬೋದು ನೀವು ತಮಿಳ್ನಾಡಲ್ಲೆಲ್ಲ
ಏ ಪೋಲಿಗಳು, ದನ ಸಾಕೋರ್ ಬಗ್ಗೆ ಎಷ್ಟು ಹಿಂದೆ ಪ್ರೇಮ ಇತ್ತು, ಪ್ರೀತಿ ಇತ್ತು, ಬೆಲೆ ಇತ್ತು. ಈಗ ಅದಾಗಲ್ಲ.
ಇವತ್ತು ಅಪಾಪೋಲಿಗಳು ಅಂತ ಇದ್ದಾರೆ, ಅಪಾಪೋಲಿಗಳು ಅಂತ ಇದ್ದಾರೆ.
ನೀವು ಇದನ್ನು ಬೆಳೆಸ್ಕೊಂಡ್ರೆ ಪೋಲಿಗಳು ತರಲೆ ನನ್ನ ಮಗನವು ಅಂತ ಹೇಳಿಸ್ಕೊಂತೀರ.
ಇವತ್ತು ತಮಿಳ್ನಾಡಲ್ಲಿ ಒಂದು ಕಾಂಗೇಯಂ ಒಂದು ಬ್ರೀಡ್ಗೆ, ಅದು ಒಂದು ಬಸಪ್ಪನೇ, ಅದೊಂದು ಬ್ರೀಡ್ಗೆ ಇವತ್ತು ಇಡೀ ಫುಲ್ ಕಂಪ್ಲೀಟ್ ತಮಿಳ್ನಾಡು ಸಪೋರ್ಟ್ ಮಾಡ್ತಾ ಇದೆ ಅಂದ್ರೆ ಅವರಲ್ಲಿರೋ ಒಗ್ಗಟ್ಟು, ಇಂಥ ಕೆಟ್ಟ ಕೆಟ್ಟ ವಾಕ್ಯಗಳು, ಕೆಟ್ಟ ಪದಗಳು ಯಾವುದು ಬಂದಿಲ್ಲ.
ದಯವಿಟ್ಟು ಅದನ್ನು ತಗೋಬೇಡಿ.
ಇವತ್ತಿನ ದಿನದಲ್ಲಿ ಇವತ್ತು ಆಗುಗಳು ಏನ್ ನಡೀತಾ ಇದಾವೆ, ಇಂಥ ಇಂಥದೆಲ್ಲ ನಿಲ್ಸೋಣ ದಯವಿಟ್ಟು. ಇವುಗಳು ಯಾವುದೇ ಕಾರಣಕ್ಕೂ ಇಂಥ ದೊಡ್ಡವ್ರ ಬಾಯಲ್ಲಿ ಒಂದು ಮಾತು ಕೇಳಿದಾಗ ಅದು ಎಷ್ಟು ಇದ ಅನ್ಸುತ್ತೆ ಅಂದ್ರೆ, ಆ ಟೈಮ್ಗೆ ಇವತ್ತು ಕೂತಿದ್ದೀವಿ ಇಲ್ಲಿ, ಅವ್ರ ಒಂದೊಂದು ಪದಗಳು ಹೇಳ್ತಾ ಇರ್ಬೇಕಾದ್ರೆ ನಾವು ಕರೆಕ್ಟ್ ಅಲ್ವಾ, ನಾವು ಇದೇ ಥರ ಮಾಡ್ಕೊಂಡು ಹೋದ್ರೆ ಕರೆಕ್ಟ್ ಅಲ್ವಾ ಅಂತ. ಬಟ್ ಆದ್ರೆ ಅದನ್ನ ನಡೆಸ್ಕೊಂಡು ಹೋಗೋಣ, ಅದ್ರ ಬಗ್ಗೆ ತಿಳ್ಕೊಂಡು ನಡೆದ್ರೆ ಒಂದು ಒಳ್ಳೆ ಇದು ಸಿಗುತ್ತೆ. ಇಲ್ಲ ಅಂದ್ರೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಹೇಳ್ದಂಗೆ ತುಂಬಾ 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 ಮರ್ಯಾದೆ ಕೆಡಿಸ್ಕೊಳ್ತೀವಿ ಈ ವಿಷಯದಲ್ಲಿ.
ಯಾರು ಉತ್ತಮರು ಯಾರು ನಿಮ್ಮ ಸಹವಾಸ ಮಾಡೋದಿಲ್ಲ, ಒಳ್ಳೆ ವಿಚಾರ ಬೆಳೆಯೋದಿಲ್ಲ ನಿಮ್ಮ ಹತ್ರ, ಒಳ್ಳೆ ಆಲೋಚನೆಗಳು ಒಬ್ಬರ ಹತ್ರನೂ ಬರೋದಿಲ್ಲ. ಪಾಪ ಪೋಲಿ ನನ್ನ ಮಗನ ಹೋಗ್ತಕೊಣೋ ಆ ಜಾತ್ರೆಗೆಲ್ಲ ಕುಡ್ದೋ ಪಡ್ದೋ ಉಯ್ದಾಡೋ ಕಿತ್ತಾಡೋ ಬರ್ತವೆ. ಇವ್ರು ಯಾರೋ ಇವ್ರಿಗೆ, ಇವ್ರು ಎತ್ತೋರು ಹೊತ್ತೋರು ಅದು ಹೆಂಗೆ ಬೆಳೆಸೋರು ಇವ್ರನ್ನ ಅಂತ ಮನೆಗಿರೋರ್ನು ಬೈಕಂತಾರೆ. ಎಲ್ಲ ಥರದ್ದು ಕೆಟ್ಟ ಅಪವಾದಗಳಿಗೆ ಗುರಿ ಆಗ್ತೀರಾ. ದಯಮಾಡಿ ಇವತ್ತು ಆ ಒಂದು ನೇಚರನ್ನು, ಆ ಒಂದು ವಾತಾವರಣನ ದಯಮಾಡಿ ಇಲ್ಲಿಗೆ ಎಲ್ಲರೂ ನಿಲ್ಲಿಸಿ ಎಲ್ಲ ಪ್ರೀತಿ ವಿಶ್ವಾಸದಿಂದ ಹೋಗೋದು ಭಾಳ ಭಾಳ ಚೆನ್ನಾಗಿರ್ತದೆ ಜೀವನ. ಇದನ್ನು ಯಾಕೆ ನೀವು ಅರ್ಥ ಮಾಡ್ಕೊತಾ ಇಲ್ಲ ಅನ್ನೋದು ಒಂದೇ ನಮಗೆ ನೋವು.
ಗಾದೆ ಮಾತು ಯಾವತ್ತೂ ಸುಳ್ಳಾಗಲ್ಲ. ನಾನೇ ಅನ್ನೋದು ಬಿಟ್ಬಿಡ್ರಿ, ದನಿನ್ ಮುಂದೆ ನನ್ನಿಂದನೇ ನಾನು ಅನ್ನೋದು ಬಿಟ್ಬಿಡ್ರಿ, ನಾವು ಅಂತ ಹೋಗೋಣ. ಇನ್ನ ಈ ತಳಿ ಉಳಿಸ್ಕೊಂಡು ಹೋಗೋಣ, ನಮ್ಮ ಕರ್ನಾಟಕದ ಮರ್ಯಾದೆ ಉಳಿಸೋಣ. ದಯವಿಟ್ಟು ಅಣ್ಣ ಏನು ಹೇಳಿದ್ರು, ಅಪಪೋಲಿಗಳು ಅಂತ ಹೇಳ್ತಾರೆ ಕಣ್ರಯ್ಯ ಅಂತ ಹೇಳಿದ್ರು, ಅಂತ ಪದಗಳೆಲ್ಲ ಬರ್ಸ್ಕೊಳ್ಳೋದು ಬೇಡ. ಹಿರಿಕರು ಶಾಪ, ಅವ್ರ ಬಾಯಿಂದ ಒಂದು ಒಳ್ಳೆ ಪದಗಳು ತಗೊಳ್ಳೋಣ. ದಯವಿಟ್ಟು ಈ ಆಗು ಹೋಗುಗಳು ಎಲ್ಲ ಒಂದು ಸ್ವಲ್ಪ ಮೂಟೆ ಕಟ್ಟಿಟ್ಟು ದಯವಿಟ್ಟು ಎಲ್ಲರೂ ಸಮಾನತೆ ಎಲ್ಲ. ಇವತ್ತು ಚಪ್ರದಲ್ಲಿ ದನ ಕಟ್ಟೋರೆಲ್ಲ ಪುಡಿ ದನಗಳವ್ರು ಇವತ್ತು ರೈತರುಗಳು ಏನು ಕಷ್ಟಪಟ್ಟು ಇವತ್ತು ಸಾಕ್ತಾರೆ, ಅದಕ್ಕೂ ಬೆಲೆ ಇದೆ, ಎಲ್ಲದಕ್ಕೂ ಬೆಲೆ ಇದೆ.
ಬಸಪ್ಪ ಅಂದ್ರೆ ಎಲ್ಲ ಬಂದೆ.
ದಯವಿಟ್ಟು ಎಲ್ಲ ಒಂದೇ, ದಯವಿಟ್ಟು ಎಲ್ಲರಿಗೂ ಸಮಾನತೆ ಅಂತದನ್ನ ಸಾರಣ ವಿಷಯ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಜಾತ್ರೆ ಅಂತಂತಂದರೆ ಬರೀ ಚಪ್ರದ ಎತ್ತುಗಳಷ್ಟೇ ಅಲ್ಲ, ಇಲ್ಲಿ ಯಾರು ಬೈಲಲ್ಲಿ ಕಟ್ತಾರೋ ಅವ್ರು ಬಂದ್ರೇ ಜಾತ್ರೆ. ಸೊ ಹಂಗಾಗಿ ಅವರ ಒಂದು ಪಾತ್ರ ತುಂಬ ಪ್ರಮುಖವಾಗಿದೆ.